ಎಸ್ ಸಿ ಎಸ್ ಟಿ ಹಣ ನುಂಗಿರೋದು ಯಾರು ಅಂದರೆ ಒಂದು ಎರಡು. ಎಸ್ ಸಿ ಎಸ್ ಟಿ ಹಣನ ನುಂಗಿ ಅದನ್ನ ಬೇರೆ ಕೆಲ್ಸಕ್ಕೆ ಕೊಟ್ಟಂಥವ್ರು ಇವರಿಬ್ಬರೇ ಇವರಿಬ್ಬರೇ. ಹೇಳೋದು ಅಹಿಂದ, ಅಹಿಂದ ವರ್ಗಕ್ಕೆ ಅನ್ಯಾಯ ಮಾಡಿ ಅದನ್ನು ಬೇರೆಯವ್ರಿಗೆ ಕೊಟ್ಟು ಈ ರಾಜ್ಯದಲ್ಲಿ ತಿನ್ನಕ್ಕಾಗದೆ ಹೊರ ರಾಜ್ಯಕ್ಕೂ ಕಳಿಸ್ಕೊಡ್ತಾರೆ ಇವರು. ಲೆಕ್ಕ ಹಾಕಿ ಮಾಡ್ದಂಥವ್ರು ಇವರಿಬ್ಬರೇ. ಈಗ ಸಾಲದು ಅಂತ ಈ ಸ್ಪಾನರ್ಗಳು ಬೇರೆ ತಂದವ್ರು ನೆಟ್ಟು ಬೋಲ್ಟು ಫಿಟ್ ಮಾಡೋಕ್ಕೆ. ಈ ನೆಟ್ಟು ಬೋಲ್ಟು ನಮಗಲ್ಲ, ಚಿತ್ರರಂಗಕ್ಕಲ್ಲ, ಲುಲು ಮಾಲ್ಗೆ, ನಿಮ್ಮ ಮಾಲ್ಗಳಿಗೆ ಅಲ್ಲಿ ತಗೊಂಡೋಗಿ ಅಲ್ಲಿ ಯಾರ್ಯಾರು ಹಣ ದೋಚ್ತಾ ಇದ್ದಾರೆ ಅವ್ರು ನೆಟ್ಟು ಬೋಲ್ಟು ಟೈಟ್ ಮಾಡಬೇಕು. ಇಲ್ಲಿ ನಮ್ಮ ಚಿತ್ರರಂಗಕ್ಕೆ ನೆಟ್ಟು ಬೋಲ್ಟೆಲ್ಲ ಟೈಟ್ ಮಾಡ್ಬೇಕಾಗಿರೋದು. ಈ ತಟ್ಟೆ ನಿಮಗೆ ಇದ್ರನ್ನಾದರೂ ಇಟ್ಟವ್ರೆ ಎಸ್ ಸಿ ಎಸ್ ಟಿಗಳಿಗೆ ಕೊನೆಗೆ ಇದ್ರನ್ನೂ ಕಿತ್ಕೊಂಬಿಡೋಂಥ ದಿನಗಳೇನು ತುಂಬ ದೂರ ಇಲ್ಲ, ಅದನ್ನು ಮಾಡ್ತಾರೆ. ಯಾಕೆ ಅಂದರೆ ತುಳಿತಕ್ಕೆ ಒಳಗಾಗಿರೋರಿಗೆ ಒಳ್ಳೇದಾಗಲಿ ಅನ್ನೋದು ಎಸ್ ಸಿ ಎಸ್ ಟಿ ಹಣನ ಬಳಕೆ ಮಾಡ್ಕೋಬೇಕು, ಆದರೆ ಅದನ್ನು ಮಾಡ್ತಾ ಇಲ್ಲ. ತೋರಿಸೋದು ಎಸ್ ಸಿ ಎಸ್ ಟಿ, ಬಳಕೆ ಮಾಡೋದು ಬೇರೆ ದಿಕ್ಕೆ. ದಯವಿಟ್ಟು ನಿಮ್ಮಿಬ್ಬರಿಗೂ ಒಂದು ಮಾತು ಹೇಳ್ತೀನಿ ಕೈ ಮುಗ್ದು, ಎಲ್ಲತ್ರಲ್ಲೂ ತಿಂತಾ ಇದ್ದೀರಾ, ನಿಮ್ಮನ್ನು ಬಿಡಿ, ನಿಮ್ಮ ಬಗ್ಗೆ ನಾನು ಮಾತಾಡಲ್ಲ. ಯಾಕಂದರೆ ಬೆಂಗಳೂರು ಬರ್ಕೊಟ್ರು ನಿಮಗೆ ಸಾಲ್ತಾ ಇಲ್ಲ, ಬೆಂಗಳೂರು ಅಪಾರ್ಟ್ಮೆಂಟ್ಸ್ಗಳು ಬರ್ಕೊಟ್ರು ಸಾಲ್ತಾ ಇಲ್ಲ, ಬೆಂಗಳೂರು ಬಿ ಡಿ ಎ ಬರ್ಕೊಟ್ರು ಸಾಲ್ತಾ ಇಲ್ಲ, ಬಿ ಎಮ್ ಆರ್ ಡಿ ಎನು ಸಾಲ್ತಾ ಇಲ್ಲ, ಬಿ ಡಬ್ಲ್ಯೂ ಎಸ್ ಎಸ್ ಬಿ ಸಾಲ್ತಾ ಇಲ್ಲ. ಅಪಾರ್ಟ್ಮೆಂಟ್ಸ್ಗಳವ್ರಂತೂ ಓಡೋಗ್ಬಿಡ್ತಾವ್ರು ಅಡಿಗೆ ನೂರು ರೂಪಾಯಿ ಕೊಡೋಕ್ಕಾಗದೆ. ಆ ಇನ್ನು ಎಷ್ಟು ಬೇಕು ನಿಮಗೆ? ಮಾಲ್ಗಳು ಸಾಲ್ತಾ ಇಲ್ಲ, ಭೂಮಿಗಳು ಸಾಲ್ತಾ ಇಲ್ಲ, ಆ ಇನ್ನೇನಕ್ಕೆ ಬೇಕು ಇಷ್ಟೊಂದು ದುಡ್ಡು ಸಂಪಾದನೆ? ಏನು ಬರ್ಕೊಂಡಿದ್ದೀರಿ ನೀವು? ಇದು ನಾನು ಕಮಿಷನ್ ಕುಮಾರ ಅಂತ ಬರ್ಕೊಂಡಿದ್ದೀರಿ, ಕಮಿಷನಲ್ಲಿ ನಾನು ರಾಜಕುಮಾರ ಅಂತ ಬರ್ಕೊಳ್ರಿ. ಏನು ಬರ್ಕೋಬೇಕು? ಕಮಿಷನ್ ಪಡೆಯೋದ್ರಲ್ಲಿ ನಾನು ರಾಜಕುಮಾರ, ಕನ್ನಡಕ್ಕೊಬ್ಬನೇ ರಾಜಕುಮಾರ, ಅವ್ರನ್ನ ಮೀರ್ಸೋಂಥ ರಾಜಕುಮಾರ, ಭ್ರಷ್ಟಾಚಾರದಲ್ಲಿ ನಾನೇ ಅಂತ ಬರ್ಕೋಬೇಕು ಅಷ್ಟೇನೆ. ಇನ್ನೇನಾದ್ರು ಇವತ್ತಿಲ್ಲಿ ಮಾತಾಡಿದ್ದೀನಿ, ದಯವಿಟ್ಟು ನನ್ನ ಮೇಲೆ ಯಾವ್ದು ರೇಪ್ ಕೇಸ್ ಹಾಕ್ಬಿಡ್ರಿ. ಆಮೇಲೆ ಆ ದಲಿತ ದೌರ್ಜನ್ಯ ಅಂತ ಬೇರೆ, ನಿಮ್ಮ ಒಳ್ಳೆತನ, ನಿಮ್ಮ ಮುಗ್ಧತೆ ಕಾಯ್ದೆನ ದುರುಪಯೋಗ ಪಡಿಸ್ಕೊಳ್ಳಂತ ಇದ್ದಾರೆ. ದಯವಿಟ್ಟು ನಿಮ್ಗೊಂದು ಕಿವಿ ಮಾತು ಹೇಳ್ತೀನಿ, ಈ ಥರ ಕಾಯ್ದೆನ ದುರುಪಯೋಗ ಪಡಿಸ್ಕೊಂಡು ಮಾತಿಗೆ ಮುಂಚೆ ಅಟ್ರಾಸಿಟಿ ಆಗೋದು, ದಲಿತ ದೌರ್ಜನ್ಯ ಅಂತ ಹೇಳೋದ್ರ ಬಗ್ಗೆ ಎಚ್ಚರಿಕೆಯಿಂದ ಇರಿ. ಯಾಕಂದರೆ ಇವತ್ತು ಭಾಳಷ್ಟು ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ, ಇದಕ್ಕೆ ಅವಕಾಶ ಕೊಡಬೇಡಿ.
ಶಿವಕುಮಾರ್ ಅವರೇ, ರೇಪ್ ಕೇಸ್ ಹಾಕ್ಬೇಡಿ, ನಿಮ್ಮನ್ನು ಕೈ ಮುಗಿದು ಕೇಳ್ಕೊಂತೀನಿ. ಮೊನ್ನೆ ಎಲ್ಲ ಜೈಲಿಗೆ ಕಳಿಸಿದ್ದೀರಿ, ಇನ್ನೂ ತಿರುಗಿ ನಿಮ್ಮನ್ನು ಮಾತಾಡಬೇಕು ಅಂತ ಅನ್ನಿಸಿದ್ರೇ ಭಯ, ಯಾಕೆ ಜೈಲಿಗೆ ಕಳಿಸ್ಬಿಡ್ತೀರೋ ಅಂತ. ಈ ಸಾರಿ ಏನು ಕಳ್ಸಲ್ಲ ಅನ್ಕೊಂತೀನಿ, ಕಳಿಸ್ತೀರಾ? ನೀವು ನೋಡಿದ್ರೆ ನಿಮ್ಮ ನೋಟನೇ ಭಯ ನನಗೆ. ದಯವಿಟ್ಟು karnataka ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳು, ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ನನ್ನೊಂದು ಮನವಿ, ಎಸ್ ಸಿ ಎಸ್ ಟಿ ಹಣನ ದುರುಪಯೋಗ ಪಡಿಸ್ಕೊಂಡ್ರೆ, ಆ ಸಮಾಜಕ್ಕೆ ದ್ರೋಹ ಮಾಡಿದ್ರೆ ಯಮಲೋಕದಲ್ಲಿ ಎಣ್ಣೆಯಲ್ಲಿ ಹಾಕ್ಸ್ಬಿಟ್ರು ಪಾಪ ಹೋಗಲ್ಲ ನಿಮಗೆ. ಬಿಟ್ಬಿಡಿ, ಅವ್ರನ್ನ ತೊಂದರೆ ಮಾಡಬೇಡ್ರಿ. ಅವ್ರ ಅಭಿವೃದ್ಧಿಗೆ ಇಟ್ಟಿರೋ ಹಣನ ಅವ್ರಿಗೆ ಕೊಡಿ, ಅದನ್ನ ಇಟ್ಕೊಂಡು ಯಾಕೆ ಬೇರೆದಕ್ಕೆ ಬಳಕೆ ಮಾಡ್ಕೊಂತೀರಿ? ಗ್ಯಾರಂಟಿ ಹೆಸರಲ್ಲಿ ಸರ್ಕಾರ ನಡ್ಸೋಕೆ ಆಗ್ತಾ ಇಲ್ಲ, ಬೆಂಗಳೂರಲ್ಲಿ ಗುಂಡಿ ಮುಚ್ಚಕ್ಕೆ ಆಗ್ತಾ ಇಲ್ಲ. ಬೆಂಗಳೂರು ಇವತ್ತು ಗಬ್ಬೆದ್ದೋಗ್ಬಿಟ್ಟಿದೆ, ಬೆಂಗಳೂರಿಗೆ ಅನುದಾನ ಇಲ್ಲ. ನಾವು ಬೆಂಗಳೂರು ಶಾಸಕರು, ನಮ್ಮ ಮೇಲೆ ಜನ ಹೆಚ್ಚು ನಿರೀಕ್ಷೆ ಇಟ್ಕೊಂಡಿದ್ದಾರೆ. ಇವತ್ತು ನಾವು ಮುಖ ತೋರ್ಸೋಕ್ಕಾಗ್ತಾ ಇಲ್ಲ. ನಮ್ಮದಾದ್ರೂ ಇರಲಿ, ಆ congress ಶಾಸಕರ ಪರಿಸ್ಥಿತಿ ಹೆಂಗಿದೆ ಅಂದರೆ ಪಾಪ ಅವ್ರು ನೆನ್ಸ್ಕೊಂಡ್ರೆ ಬೇಜಾರಾಗತ್ತೆ. ಯಾಕಂದರೆ ಎಲ್ಲ ಇವ್ರು ಕೆಳಗಡೆಗೆ ಸೇರ್ಕೊಂಡ್ಬಿಟ್ಟವ್ರೆ. ಅವ್ರು ಏನು ಮಾಡ್ತಾರೆ, ಆಸ್ಥಾನ ಕವಿಗಳ ಥರ ಇವ್ರು ಏನು ಮಾಡಿದ್ರು ಹ್ಞೂ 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 ಅನ್ಬೇಕಷ್ಟೇ. ಇಂಥ ಪರಿಸ್ಥಿತಿ ಬಂದೈತೆ. ದಯವಿಟ್ಟು ಭಾರತೀಯ ಜನತಾ ಪಾರ್ಟಿ ಎಂಥ ಪರಿಸ್ಥಿತಿನಲ್ಲೂ ಸಹ ಎಸ್ ಸಿ ಎಸ್ ಟಿ ಹಣನ ವರ್ಗಾವಣೆ ಮಾಡೋದಾಗಲಿ, ಅದನ್ನು ದುರುಪಯೋಗ ಪಡಿಸ್ಕೊಳ್ಳೋದಾಗಲಿ ಯಾವುದೇ ಕಾರಣಕ್ಕೂ ಮಾಡಲ್ಲ. ಭಾರತೀಯ ಜನತಾ ಪಕ್ಷ ಒಟ್ಟಾಗಿ ನಾವೆಲ್ಲರೂ ಒಗ್ಗಟ್ಟಾಗಿ ಈ ಸರ್ಕಾರ ತೆಗೆಯೋದ್ರ ಕಡೆ ಗಮನ ಕೊಡೋಣ. ನಾವೆಲ್ಲ ಒಗ್ಗಟ್ಟಾಗಿರೋಂಥ ಶಬ್ದ ಮಾಡೋಣ. ಎಲ್ರಿಗೂ ಒಳ್ಳೇದಾಗಲಿ. ನಮಸ್ಕಾರ.